ಬಹಳ ಪವಿತ್ರವಾದಂಥ ಐತಿಹಾಸಿಕವಾದಂತಹ ಈ ಮಲೆ ಮಹದೇಶ್ವರ ಇದು ವಿಶೇಷವಾಗಿ ಎಲ್ಲ ವರ್ಗದ ಜನ ಬಡವರು ಮಧ್ಯಮ ವರ್ಗ ಎಲ್ಲವೂ ಜನ ಈ ದೇವರನ್ನ ಬಹಳ ಆರಾಧನೆ ಮಾಡ್ತಿದ್ದಾರೆ ಇಲ್ಲಿ ಒಂದು ಸಂಪ್ರದಾಯ ಮೊದಲಿಂದ ಕೂಡ ಬಂದಿದೆ ಕಾಡಲ್ಲಿ ವಾಸ ಮಾಡೋರು ಕೂಡ ಇಲ್ಲಿ ಸೇವೆ ಮಾಡುವಂಥ ಒಂದು ಭಾಗಿಯಾಗಿ ಅಂದರೆ ಈ ಶಿವ ಶಿವ ಶಿವನ ಸ್ವರೂಪ ಇಲ್ಲಿ ಎಲ್ಲರೂ ಕೂಡ ಆಶ್ರಯವಾಗಿ ಬಹಳ ಪರಿಶಿಷ್ಟವಾಗಿ ಇದನ್ನು ಕಾಪಾಡಿಕೊಂಡು ಬಂದಿದ್ದಾರೆ ಸೊ ನಾವು ಕೂಡ ಕ್ಯಾಬಿನೆಟ್ನ ಇಲ್ಲಿ ಮಾಡಬೇಕು ಅಂತೇಳಿ ನಮ್ಮ ಸರ್ಕಾರ ತೀರ್ಮಾನ ಮಾಡಿದೆ நம்ம ஆச்சார விட பிரச்சார ஆகிறது நம்ம சர்ச்சார உதவி நம்ம சர் எல்லா இந்த லாரிக க்ஷேற்ற கூட அபிவ் மாதிரி பாஷப்பம் சர் பந்த மீதார மாதிரி மொனையல்லேற்றி சாமுண்டி க்ஷேற்ற ಬೇರೆಯವರು ಸರ್ಕಾರ ಅಧಿಕಾರದಲ್ಲಿದ್ದರು ಬಿ ಜೆ ಪಿ ಅವರು ಇದ್ದು ಅಂತ ಮಾಡಲಿಕ್ಕೆ ನಾವೇ ಯಾಕೆ ಮಾಡಬೇಕಾಯ್ತು ಅಂದರೆ ನಾವು ಸರ್ವ ಜನಾಂಗ ಕೂಡ ಒಳ್ಳೇದಾಗಲಿ ಅಂತೇಳಿ ನಾವು ಬಯಸ್ತೇವೆ ಅಭಿವೃದ್ಧಿ ಮಾಡ್ತೇವೆ ನೀವು ಯಾರೇ ಕೇಳಿದ ಯಾವ ಕಾಲದಲ್ಲಿ ಏನೇನಾಯಿತು ಅಂತ ಈ ಇತಿಹಾಸಕ್ಕೆ ಬನ್ನಿ ಈ ದೇವರ ಇತಿಹಾಸಕ್ಕೆ ಬನ್ನಿ ನಮ್ಮ ರಾಜಕಾರಣ ಮುಖ್ಯ ಅಲ್ಲ ಭಕ್ತರಿಗೆ ಬಂದಂಥವ್ರಿಗೆ ಸರಿಯಾದ ಕೇಳಿ ಅದು ಬೇಡಿಕೆಯನ್ನ ಬೇಡಿಕೆಯನ್ನು ಅವಕಾಶ ಮಾಡಬೇಕು ಅದನ್ನೆಲ್ಲ ಕೂಡ ಇವತ್ತು ನಾವು ಅವಕಾಶ ಮಾಡಿಕೊಡ್ತಾ ಇದ್ದೀವಿ ನಾನು ಇಲ್ಲಿಗೆ ಇಲ್ಲೇ ದಿನ ರಾತ್ರಿ ಬಂದೆ ಬೆಳಗ್ಗೆ ಪೂಜೆಗೆ ಬರಬೇಕು ಅಂತಲೇ ನಾನು ಇಲ್ಲಿಗೆ ಬಂದೆ ಭಾಳ ಸಂತೋಷದಿಂದ ಇವತ್ತು ಮಹದೇಶ್ವರನ ದರ್ಶನ ಮಾಡಿದ್ದೇನೆ ಇನ್ನು ರಥ ಸೇವೆ ಕೂಡ ಮಾಡುವಂತ ಅವಕಾಶ ಸಿಕ್ಕಿದೆ ಇವತ್ತು ಎಲ್ಲರೂ ಕೂಡ ನಾಡಿಗೆ ರಾಜ್ಯಕ್ಕೆ ಎಲ್ಲ ಒಳ್ಳೇದಾಗಲಿ ಇಲ್ಲ ಬಂದಂತ ಎಲ್ಲ ಭಕ್ತರಿಗೂ ಕೂಡ ಮನಸ್ಸಿಗೆ ನೆಮ್ಮದಿ ಸಿಕ್ಕಿ ಅವರೇನು ಬಯಸ್ಕೊಂಡಿರ್ತಾರೆ ಎಲ್ಲ ಕೂಡ ಭಗವಂತ ಅವರಿಗೆ ಸೃಷ್ಟಿಸಿ ಅಂತ ಹೇಳಿ ಪ್ರಾರ್ಥನೆ ಮಾಡಿದೆ ಸಚಿವ ಬೆಟ್ಟದಷ್ಟು ನಿರೀಕ್ಷೆ ಇದೆ ಚಾಲಮ ಖಂಡಿತ ಅದಕ್ಕೋಸ್ಕರನೇ ಇಡೀ ಸರ್ಕಾರ ಇದಕ್ಕೆ ಬಂದಿದೆ ಕಾವೇರಿ ಜನಾಯ ಪ್ರದೇಶದಲ್ಲಿ ಏನೇನು ನೀರ ಕೆಲಸ ಆಗಬೇಕು ಅಂತ ಹೇಳಿ ನಾನು ಮೊದಲ ಬಾರಿಗೆ ಈ ಸಚಿವನಾಗಿ ಇಲ್ಲಿ ಬೇಕಾದಷ್ಟು ಮಾಡಿದ್ದೀನಿ ಇನ್ನು ಭಾಳ ವಿಚಾರಗಳಾಗಿಲ್ಲೇನೇನಾಗಬೇಕು ಈಗಾಗಲೇ ನೀವು ರಸ್ತೆ ನೋಡಿದ್ದೀರಿ ಹಿಂದೆ ನಾವು ಬರಬೇಕಾದ್ರೆ ನಾವು ಮೂರಿಂದನೇ ಬರಬೇಕಾದ್ರೆ ನಾಲ್ಕೈದು ಗಂಟೆ ಆಗೋದು ಈಗ ಕೂಡ ಪ್ರತಿ ವರ್ಷ ಲಕ್ಷಾನ್ ಜನ ಕಾವೇರಿ ದಾಟ್ಕೊಂಡು ಬರ್ತಾರೆ ಅದೊಂದು ದೊಡ್ಡ ಪದ್ಧತಿ ಇದೆ ರೋಡ್ ಮಾಡೋಕ್ಕೆ ಈಗಾಗಲ್ಲ ಮೇಕೆದಾಟು ಮುಗಿಲಿ ಯಾಕೆಂದ್ರೆ ನಾವು ಮಾಡಬೇಕು ಅಂತ ಐಡೆಂಟಿಫೈ ಮಾಡಿದ ಜಾಗದಲ್ಲಿ ಮಾಡಿದ್ರೆ ಮುಚ್ಚೋಗ್ತದೆ ಮೆಕ್ಕೆದಾಟ ಆದ್ಮೇಲೆ ನೋಡೋಣ ಕೆಳಗಡೆ ಒಂದು ಸಪ್ರೇಟ್ ರೋಲ್ ಹಿಂದೆ ಒಂದು ಪ್ಲಾನ್ ಇತ್ತು ನಮ್ಮ ರಾಜಗೌಡ ಕಲ್ಲಿಂದ ಒತ್ತಾಯ ಇದೆ ನೋಡೋಣ ಕೂತ್ಕೊಂಡು ಮಾತಾಡ್ತೀವಿ ಈ ಅವ್ರು ಏನೇನು ಪಾಧಿಕಾರಕ್ಕೆ ಏನೇನು ಕೊಡಬೇಕು ಮಾಡ್ತೀವಿ ನಮ್ಮ ಡಿಸ್ಟಿಕ್ ಮಿನಿಸ್ಟರ್ ವೆಂಕಟೇಶ್ ಅವರು ನಮ್ಮ ಜಿಲ್ಲಾಧಿಕಾರಿಗಳು